ಎಲ್ರಿಗೂ ನಮಸ್ಕಾರ. ಆ, ಎಲ್ಲಿಂದ ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಇದು ನಿಜವಾಗ್ಲೂ ನನ್ನ ಒಂದು ಸಿನಿಮಾ ಜರ್ನಿಲಿ ಗೋಲ್ಡನ್ ದಿನ. ಯಾಕೆ ಅಂತಂದ್ರೆ ಇಪ್ಪತ್ತು ವರ್ಷಗಳ ಹಿಂದೆ ಯಾವ ಸಿನಿಮಾ ನನ್ನನ್ನು ತುಂಬಾ ಆಕರ್ಷಣೆ, ನಾನು ಹೈಯೆಸ್ಟ್ ಥಿಯೇಟರ್ ನೋಡಿದ ಸಿನಿಮಾ ಮುಂಗಾರು ಮಳೆ. ನಾನು ಇಂಜಿನಿಯರಿಂಗ್ ಓದ್ತಾ ಇರ್ಬೇಕಾದ್ರೆ ಇಪ್ಪತ್ತು ವರ್ಷಗಳ ಹಿಂದೆ ಎರಡು ಸಾವಿರದ ಆರರಲ್ಲಿ, ಎರಡು ಸಾವಿರದ ಆರರ ನಂತರ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಆ, ಪ್ರೀತಮ್ ಅವ್ರ ಜೊತೆ ಆ, ಮುಂಗಾರು ಮಳೆ ನಮ್ಮ ಗಣೇಶ್ ಅವ್ರ ಜೊತೆ ಇಪ್ಪತ್ತು ವರ್ಷಗಳ ನಂತರ ನಾನು, ಅಂದ್ರೆ it's emotional moment and also golden moment. ಯಾಕೆಂದ್ರೆ ನಾನು ಒಬ್ಬ ಆಡಿಯನ್ಸ್ ಆಗಿ ಆ ಸಿನಿಮಾನ ಸೆಲೆಬ್ರೇಟ್ ಮಾಡಿ ಆ ಸಿನಿಮಾದ ಬಗ್ಗೆ ತುಂಬಾ ಹೇಳಿ ಇವತ್ತು ಸರ್ ಜೊತೆ ಮಾಡ್ತಾ ಇರೋದು it's a fan boy moment for me also. ಯಾಕೆ ಅಂತಂದ್ರೆ ಇದು ನಾನ್ ಒಂದ್ ಹೇಳಬಲ್ಲೆ ಇಲ್ಲಿ ಏನಂತಂದ್ರೆ, ನಾವೆಲ್ಲರೂ ಹೇಗೆ ಗಣೇಶ್ ಸರ್ನ ಏನೋ ಸೆಲೆಬ್ರೇಟ್ ಮಾಡಿದೀವೋ, ನಾನ್ ಗಣೇಶ್ ಸರ್ನ ಒಬ್ಬ ಫ್ಯಾನ್ ಬಾಯ್ ಮೂಮೆಂಟ್ ಆಗಿ ತೆರೆ ಮೇಲೆ ಹೇಗೆ ನೋಡಿದಿನೋ ಅದೇ ರೀತಿ ಈ ಚಿತ್ರದಲ್ಲಿ ಒಂದಿಷ್ಟು ಅಂಶಗಳ ಜೊತೆ ಒಂದಿಷ್ಟು ಪ್ರಯತ್ನಗಳನ್ನ ಸರ್ ಜೊತೆ ಮಾಡೋ ಒಂದು ಅವಕಾಶ ನನಗೆ ಕಲ್ಪಿಸಿದ್ದಾರೆ sir. Thank you so much sir, thank you. ಇದು ಲಾಸ್ಟ್ ಇಯರೇ ನಮ್ದು ಹೊಂದಿಸಿ ಆದ್ಮೇಲೆ ತೀರ್ಥರೂಪ ತಂದೆಯವರಿಗೆ ಶೂಟ್ ಟೈಮಲ್ಲಿ ಸರ್ ಸಿನಿಮಾ ನೋಡಿದ್ರು. ಆಕ್ಚುಲಿ ಹೊಂದಿಸಿ ಬರೆಯರಿ ನೋಡಾದ್ಮೇಲೆ ಒಂದಿಷ್ಟು ಹೇಳಿದ್ರು, ಸಿನಿಮಾದ ಬಗ್ಗೆ, ಎಮೋಷನ್ಸ್ ಬಗ್ಗೆ ಹೇಳಿದ್ರು. ಅದಾದ್ಮೇಲೆ ಒಂದು ಕತೆ ಇದೆ ಅಂತ ಹೇಳಿದಾಗ ಸರ್ನ ನನ್ನ ಸ್ನೇಹಿತರು ಸತ್ಯ ಅವರು ಸರ್ಗೆ ಹೇಳಿ ಇದು ಮಾಡಿ ಸರ್ ಕತೆ ಹೇಳಿ ಅದೆಲ್ಲ ಆದ್ಮೇಲೆ ವೈಷ್ಣವಿ ಫಿಲಮ್ಸ್ ಲೋಹಿತ್ ಸರ್ ಹತ್ರ ಮೀಟ್ ಆಗಿ ಈ ತರದ್ದೆಲ್ಲ ಅವರು ನಾವು ಮುಂಚೆಲೆ ಒಂದು ಸಿನಿಮಾ ಮಾಡ್ಬೇಕಾಗಿತ್ತು. ಸೊ ಅದಾದ್ಮೇಲೆ ಈಗ ಸರ್ ಜೊತೆ ಕೊಲಾಬ್ರೇಟ್ ಆಗ್ತೀವಿ ಅಂದಾಗ ಈ ಒಂದು ಚಿತ್ರ ತಮ್ಮ ಸುಖಾಗಮನ ಬಯಸುವ, ಓಕೆ, ತಮ್ಮ ಸುಖಾಗಮನ ಬಯಸುವ ಈ ಒಂದು ಟೈಟಲ್ ಎಲ್ಲರೂ ಕೇಳ್ತಾರೆ ಟೈಟಲ್ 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 ಅಂತ. ಗೊತ್ತಿಲ್ಲ ನನಗೆ ಯಾವತ್ತು ಟೈಟಲ್ ಅನ್ನೋದು ಒಂದು ಇನ್ವಿಟೇಷನ್ ಆಗಿರ್ಬೇಕು, ಜನಕ್ಕೆ ಒಂದು ಆಪ್ತತೆ ಅನ್ನಿಸ್ಬೇಕು ಅನ್ನೋ ದೃಷ್ಟಿಕೋನದಿಂದ ನನ್ನ ಮೊದಲ ಎರಡು ಚಿತ್ರಗಳಲ್ಲಿ ಏನ್ ಟೈಟಲ್ಸ್ ಇತ್ತು ಅದೇ ರೀತಿ ತಮ್ಮ ಸುಖಾಗಮನ ಬಯಸುವ ಅಂದ್ರೆ it's very nostalgic and ತುಂಬಾ ಬಳಕೆಯಲ್ಲಿರೋ ಪದಗಳು ಹೆಚ್ಚು ಬಂದ್ರೆ ಸಿನಿಮಾವಾಗಿ ಅದು ಆಪ್ತತೆ ಅನ್ಸುತ್ತೆ ಮತ್ತು ಅದು ಕರೆಯೋದಕ್ಕೂ ಕೂಡ ಈಸಿ, ಜನಕ್ಕೊಂದು ನಾಸ್ಟಾಲಜಿಕ್ ಫೀಲ್ ಆಗುತ್ತೆ, ಜನಕ್ಕೊಂದು ಆಪ್ತತೆ ಅನ್ನಿಸೋ ಒಂದು ಒಂದು ಭಾವನೆಯಿಂದ ಇದು ತಮ್ಮ ಸುಖಾಗಮನ ಬಯಸುವ. ಹಾಗೆ ಇದು ಇಪ್ಪತ್ತು ವರ್ಷಗಳ ಸಂಭ್ರಮ ಗೋಲ್ಡನ್ ಸ್ಟಾರ್, ಅದಕ್ಕೋಸ್ಕರ ಅವರು ಕನ್ನಡ ಜನತೆಗೆ, ಕನ್ನಡ ಆಡಿಯನ್ಸ್ಗೆ ತಮ್ಮ ಸುಖಾಗಮನ ಬಯಸುವಂತ welcome ಮಾಡ್ತಾ ಇರೋದು ಕೂಡ ಹೌದು. ಜೊತೆಗೆ ಚಿತ್ರದಲ್ಲಿ ಬರುವಂತ ಪಾತ್ರಗಳು ಒಬ್ರಿಂದ ಒಬ್ರಿಗೆ ಅಂದ್ರೆ ಕ್ಯಾರೆಕ್ಟರ್ಗಳು ಏನ್ ಬರ್ತವೆ ಅದು ಕೂಡ ಟೈಟಲ್ಗೆ ತುಂಬಾ ಆಪ್ತವಾಗಿದೆ ಈ ಸಿನಿಮಾದ ಪಾತ್ರಗಳು. ಅದನ್ನ ಹೆಚ್ಚಿನ ವಿವರಗಳನ್ನ ಸರ್ ಪಾತ್ರ ಆಗ್ಲಿ ಮುಂದೆ ಯಾರ್ಯಾರು ಇರ್ತಾರೆ ಅದ್ರ ಬಗ್ಗೆ ಎಲ್ಲ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀವಿ. ಟೈಟಲ್ ಬಗ್ಗೆ ಹೇಳೋದಾದ್ರೆ ಇದು ತಮ್ಮ ಸುಖಾಗಮನ ಬಯಸುವ. ಇನ್ನು ಏನ್ ಹೇಳಿ ಕೇಳಿಸ್ತಾ ಇಲ್ವಾ? ಓಕೆ. ಇನ್ನು ಈ ಚಿತ್ರ ಸರ್ ಜೊತೆ ಎಲ್ಲ ಓಕೆ ಆದ್ಮೇಲೆ ಇನ್ನು ವೈಷ್ಣವಿ ಫಿಲ್ಮ್ಸ್ ಲೋಹಿತ್ ಸರ್ ಇದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರ ಒಂದು ಎರಡನೇ ಸಿನಿಮಾ, ಅವರು ಕೂಡ thank you so much Vaishnavi ಸಂಸ್ಥೆಗೆ ಮತ್ತು ಕೋ ಪ್ರೊಡ್ಯೂಸರ್ ಆಗಿರುವಂತ ಗೌಡ ಸರ್ಗೂ thank you so much. ಇನ್ನ ಈ ಸಿನಿಮಾಗೆ ಮ್ಯೂಸಿಕ್ ಆಗಿ ಅರ್ಜುನ್ ಜನ್ಯ ಸರ್ ಮ್ಯೂಸಿಕ್ ಮಾಡ್ತಾ ಇದ್ದಾರೆ. ಇನ್ನ ಹೆಚ್ಚಿನ ವಿವರಗಳನ್ನ ಇನ್ನ ಟೆಕ್ನಿಕಲ್ ಟೀಮು ಮತ್ತೆ ಆಕ್ಟರ್ ಆಕ್ಟ್ರೆಸ್ ಯಾರ್ಯಾರು ಇರ್ತಾರೆ, ಸಾರಿ ಆಕ್ಟ್ರೆಸ್ ಮತ್ತು ಸಹಕಲಾವಿದರು ಯಾರು ಇರ್ತಾರೆ ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಹೇಳ್ತೀವಿ. ಆ, ಇದಿಷ್ಟು ಚಿತ್ರದ ಬಗ್ಗೆ. ನಿಮ್ಮೆಲ್ಲರಿಗೂ thank you. ಹಾಗೆ ಈ ಚಿತ್ರದ ಒಂದು ಏನು ಮುಹೂರ್ತ ಸಮಾರಂಭಕ್ಕೆ ನಮ್ಮ ಆಹ್ವಾನಕ್ಕೆ ಬಂದಂತ ಶಿಲ್ಪಾ ಮ್ಯಾಮ್ಗೆ thank you so much, thank you. ಹಾಗೆ ಇಲ್ಲಿ ಬಂದಿರುವಂತ ನನ್ನ ಒಂದು ಪತ್ರಿಕಾ ಮಿತ್ರರಿಗೆ ಮತ್ತು ಟೆಲಿವಿಷನ್ ಮೀಡಿಯಾ ಟೆಲಿವಿಷನ್ ಮತ್ತು ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಕೂಡ thank you so much. ಹಾಗೆ ಆ, ಇಲ್ಲಿ ಬಂದಿರುವಂತ ಗಣೇಶ್ ಸರ್ ಅಭಿಮಾನಿಗಳು ಮತ್ತು ಅವ್ರಿಗೂ ಕೂಡ thank you so much. ಹಾಗೆ ಆ, ಇಲ್ಲಿ ಬಂದಿರುವಂತ ನನ್ನ ಸ್ನೇಹಿತರು ಹಾಗೂ ಎಲ್ಲರಿಗೂ ಎಲ್ಲರಿಗೂ thank you so much. ಪೂಜೆಯನ್ನು ನಡೆಸ್ಕೊಟ್ಟಂತ ಇವ್ರಿಗೂ ಕೂಡ thank you so much. ಎಲ್ಲರಿಗೂ ಹೇಳ್ತಾ ಇದ್ದೀನಿ ಅಷ್ಟೇ. ಆ, ಧನ್ಯವಾದಗಳು. ಇನ್ನೇನೇ ಇದ್ರು ತಿಳಿಸಿ ಅಷ್ಟೇ. ಆ, ತಮ್ಮ ಸುಖಾಗಮನ ಬಯಸುವ ಗೋಲ್ಡನ್ ಸ್ಟಾರ್ ಗಣೇಶ್ ಮತ್ತು ತಂಡ, thank you.
That's so sweet, that's so sweet. Congratulations and all the very best. ನಿಮ್ಮ ಗೋಲ್ಡನ್ ಟೈಮ್ ಗೋಲ್ಡನ್ ಆಗಿ ಇರಲಿ ಪ್ರತಿ ದಿನವೂ ಕೂಡ ನಿಮಗೆ. ರಾಮೇನಹಳ್ಳಿ ಜಗನ್ನಾಥ್ ಅವರೇ, thank you so much. ಇದೀಗ ನಮ್ಮ ಕೋ ಪ್ರೊಡ್ಯೂಸರ್ ಸರ್ ಬಹಳ ಬಹಳ ಕಡಿಮೆ ಮಾತಾಡೋದು ಅಂತ ಹೇಳಿದ್ದಾರೆ. ಎರಡ್ ಲೈನ್ ಮಾತಾಡಿ ಸತೀಶ್ ಸರ್.
ಇಲ್ಲ, ಅವ್ರ ಸ್ನೇಹಿತರು ಗೊತ್ತಿರೋರೆಲ್ಲ ಆಲ್ರೆಡಿ ನಗ್ತಾ ಇದ್ದಾರೆ, ಮೋಸ್ಟ್ಲಿ ಮಾತಾಡಲ್ಲ ಅವರು.
ಮಾತಾಡಲ್ಲ. ಎಸ್, ಹಾಗಾದ್ರೆ ನಾವು ಆ, ವಿಜಯ್ ಲೋಹಿತ್ ಸರ್, ಈಗ ನಿರ್ಮಾಪಕರಾಗಿ ಖಂಡಿತವಾಗಿಯೂ ಒಂದು ಬ್ಯೂಟಿಫುಲ್ ಕಾಂಬಿನೇಷನ್ ಜೊತೆಗೆ ಬರ್ತಾ ಇದ್ದೀರಾ. ಒಂದ್ ಕಡೆಯಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್, ಅರ್ಜುನ್ ಜನ್ಯ ಸರ್ ಇದ್ರೆ ಯಾವ ರೀತಿಯಾಗಿ ಮ್ಯೂಸಿಕಲಿ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅನ್ನೋದು ಗೊತ್ತೇ ಇದೆ. ಅದೇ ರೀತಿಯಾಗಿ ನಮ್ಮ ನಿರ್ದೇಶಕರ ರಾಮೇನಹಳ್ಳಿ ಜಗನ್ನಾಥ್ ಅವರ ಇತ್ತೀಚಿನ ಚಿತ್ರಗಳು ಇಡೀ ಫ್ಯಾಮಿಲಿಯವರು ಜೊತೆಗೂಡಿ ನೋಡುವಂತಹ ಸಿನಿಮಾಗಳಾಗಿರೋದ್ರಿಂದ ಒಂದೊಳ್ಳೆ ಟೆಕ್ನಿಕಲ್ ಟೀಮ್, ಒಂದೊಳ್ಳೆ ಆರ್ಟಿಸ್ಟ್ ತಂಡದ ಜೊತೆ ನಿಮ್ಮ ವೈಷ್ಣವಿ ಫಿಲಮ್ಸ್ ಮೂಲಕ ಎರಡನೇ ಸಿನಿಮಾ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮ ಮಾತು ಸರ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಈ ಹಬ್ಬದ ದಿವಸನೂ ಬಿಡುವು ಮಾಡ್ಕೊಂಡು ಎಲ್ಲರೂ ಬಂದಿರೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ, ಹೋದ ಸಿನಿಮಾಗೂ ಎಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಈ ಸಿನಿಮಾಗೂ ಹಾಗೆ ಪ್ರೋತ್ಸಾಹ ನಿಮ್ದೆಲ್ಲರದು ಇರಲಿ ಅಂತ ಕೇಳ್ಕೊತೀನಿ. Thank you, thank you so much.
ಎಷ್ಟು ತುಂಬಾ ಮಾತಾಡ್ಬಿಟ್ರಿ sir, thank you so much. Yes, ಇದೀಗ ತಡ ಮಾಡದೆ ನಾವು ನೀವೆಲ್ಲರೂ ಕಾಯ್ತಾ ಇರುವಂತಹ ನಮ್ಮ ಗೋಲ್ಡನ್ ಸ್ಟಾರ್ ಮಾತುಗಳನ್ನ ಕೇಳುವಂತಹ ಸಮಯ. ಫಸ್ಟ್ ಆಫ್ ಆಲ್ ನಮ್ಮೆಲ್ಲ ಕನ್ನಡಿಗರಿಂದ ದಯವಿಟ್ಟು ಒಮ್ಮೆ ಜೋರಾದ ಚಪ್ಪಾಳೆ. ನಿಜವಾಗ್ಲೂ ಟ್ವೆಂಟಿ ಇಯರ್ಸ್ ನಮ್ಮೆಲ್ಲರ ಲೈಫನ್ನ ಕಲರ್ಫುಲ್ ಮಾಡಿದೀರಾ ಸರ್ ನೀವು. ಸೊ ನಿಮ್ಮ ನಲವತ್ತೈದನೇ ಸಿನಿಮಾಗೆ ನಾವೆಲ್ಲರೂ ಅಷ್ಟೇ ಪ್ರೀತಿಯಿಂದ ಕಾಯ್ತಾ ಇದ್ದೀವಿ. ತಮ್ಮ ಸುಖಾಗಮನ ಬಯಸುವ ನಲವತ್ತೈದನೇ ಸಿನಿಮಾವಾಗಿ ನೀವು ಆಯ್ಕೆ ಮಾಡೋದಕ್ಕೆ ಖಂಡಿತವಾಗ್ಲೂ ಏನಾದ್ರೂ ಕಾರಣ ಇದ್ದೇ ಇರುತ್ತೆ. ಇಡೀ ತಂಡದ ಬಗ್ಗೆ, ನಿಮ್ಮ ಈ ಜರ್ನಿ ಬಗ್ಗೆ ಸರ್.
ಮೊದಲಿಗೆ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಜಾಗರಣೆ ಹಬ್ಬ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಸಾಯಂಕಾಲ, ಒಂಥರ ಸಂಭ್ರಮ ಇದೆ ಇವತ್ತು. ಜೊತೆಯಲ್ಲಿ ನಮ್ಮ ರಾಮೇನಹಳ್ಳಿಯವರ ಚಿತ್ರ ತಮ್ಮ ಸುಖಾಗಮನ ಬಯಸುವ ಅನ್ನೋ ಸಿನಿಮಾ ಲಾಂಚ್ ಆಗ್ತಿರೋದು ನನಗೆ ಸ್ಪೆಷಲ್. Because ನನಗೆ ಗೊತ್ತಿರಲಿಲ್ಲ ಇಪ್ಪತ್ತು ವರ್ಷ ಆಯಿತು ಅಂತ. ನನಗೆ ನಮ್ಮ ಡೈರೆಕ್ಟ್ರು ಜಗನ್ನಾಥ್ ಅವ್ರು ಕಳಿಸಿದಾಗ, sir we are celebrating two thousand six to two thousand twenty six ಅಂತ. ಇಪ್ಪತ್ತು ವರ್ಷ ಆಗುತ್ತಾ ಜಗ ಅಂದರೆ. So thank you. So ಈಗ ಟೀನೇಜಿಂದ ನೈನ್ಟೀನಿಂದ ಟ್ವೆಂಟಿ ಅಷ್ಟೇ. ಸೊ ನಾನು ಬೆಂಗಳೂರಿಗೆ ಬಂದಾಗ I was just nineteen. ಮನೆಯಿಂದ ಬಂದಾಗ ಆ್ಯಕ್ಟರ್ ಆಗಬೇಕು ಅಂತ. ಆ, ಮುಂಗಾರು ಮಳೆ ಸಿನಿಮಾ ಟೂ ತೌಸಂಡ್ ಸಿಕ್ಸಲ್ಲಿ ಆಗಿತ್ತು. ಸೊ ಅಲ್ಲಿಂದ ಇಲ್ಲಿಗೆ ಇಪ್ಪತ್ತು ವರ್ಷ ಹೇಗೋಯ್ತು ಅಂತ ಗೊತ್ತಿಲ್ಲ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ. ಆ್ಯಂಡ್ ಯಾವುದನ್ನು ನಾನು ಜಾಸ್ತಿ ಆ, ತಲೆ ಮೇಲೆ ಎತ್ಕೊಂಡು ಹೋಗಲ್ಲ. ಗೆಲುವಾಗಿರಲಿ, ಸೋಲಾಗಿರಲಿ, ಸಿನಿಮಾ ಹಿಟ್ಟಾಗಲಿ, ಫ್ಲಾಪ್ ಫ್ಲಾಪ್ ಆಗಲಿ, ಅದು ಯಾರು ಮಾಡೋಕ್ಕಾಗಲ್ಲ. ಯಾವುದೇ ಸೂಪರ್ ಹಿಟ್ ಆಗಲಿ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಆಗೋದು ಶ್ರಮ ಅಷ್ಟೇ ನಮ್ಮದು ಅಂತ ಆ, ಬಂದಿದ್ದೀನಿ. ಸೊ ಇಪ್ಪತ್ತು ವರ್ಷ ಅಂದಿದ ತಕ್ಷಣ ಏನೇನು ನೆನಪಾಗುತ್ತೆ ಅಂದರೆ ಪ್ರತಿಯೊಂದು ನೆನಪಾಗುತ್ತೆ. ದೇವರು ಈ ಮಟ್ಟಕ್ಕೆ ಕರ್ಕೊಂಬಂದು ಬಿಟ್ಟಿದ್ದಾನೆ. ಆ್ಯಂಡ್ ಒಳ್ಳೊಳ್ಳೆ ಟ್ಯಾಲೆಂಟೆಡ್ ಡೈರೆಕ್ಟರ್ಸ್, ರೈಟರ್ಸ್, ನನಗೆ ಒಳ್ಳೊಳ್ಳೆ ಪ್ರೊಡ್ಯೂಸರ್ಸ್, ಸ್ನೇಹಿತರು ಎಲ್ಲ ಕೊಟ್ಟಿದ್ದಾನೆ. ಸೊ ಇದು ಇನ್ನೂ ಒಂದು ಸ್ಟೆಪ್ ಅಷ್ಟೇ. ಬೇಸಿಕಲಿ ಅದು ಫೈನಲ್ ವರ್ಡ್ ನಂದು. ಇನ್ನೂ ಒಂದು ಸ್ಟೆಪ್ ಇಟ್ಟಿರೋದು, ಇಡಬೇಕಾಗಿರೋ ಸ್ಟೆಪ್ಸು ತುಂಬ ಇದೆ. ನಿಮ್ಮೆಲ್ಲರೂ ಪ್ರೀತಿ ಆಶೀರ್ವಾದ ಇದ್ದರೆ ಖಂಡಿತವಾಗ್ಲೂ ಮಾಡ್ತೀನಿ. ಆ್ಯಂಡ್ ನನಗೆ first of all script one line ಕೇಳಿರಲಿಲ್ಲ. ನನ್ನ ಇವರು ಸ್ನೇಹಿತರು ಫೋನ್ ಮಾಡಿ ಹೇಳಿದ್ರು, ಸರ್ ಈ ಥರ ಒಂದು ಸ್ಕ್ರಿಪ್ಟ್ ಇದೆ, ಒಂದ್ಸಲ ಕೇಳಿ ಸರ್, ತುಂಬ ಚೆನ್ನಾಗಿದೆ, ಮಜಾ ಇದೆ, ಅವ್ರು ಭಾಳ ನಿಮ್ಮನ್ನ ತಲೆಯಲ್ಲಿ ಇಟ್ಕೊಂಡೇ ಮಾಡಿದ್ದಾರೆ ಅಂದರು. ಓಕೆ, ಯಾರು ಡೈರೆಕ್ಟ್ರು ಅಂದರೆ, ಸರ್ ಹೊಂದಿಸಿ ಬರೆಯಿರಿ ಡೈರೆಕ್ಟ್ರು ಸರ್ ಅಂದ್ರೆ. ಏ ನಾನು ಆ ಫಿಲ್ಮ್ ನೋಡಿದ್ದೀನಮ್ಮ, ತುಂಬ ಚೆನ್ನಾಗಿದೆ ಆ್ಯಂಡ್ ವೆರಿ ಸೆನ್ಸಿಬಲ್ ರೈಟರ್. ಒಂದು ಒಂದು ಹ್ಯೂಮನ್ ಎಮೋಷನ್ಸ್ ಅಂತೀವಿ ಗೊತ್ತಾ, ಆ ಹ್ಯೂಮನ್ ಎಮೋಷನ್ಸ್ನ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತಾರೆ, expression and dialogue wise also. Okay, ಆ ಥರ. ಅದಾದಮೇಲೆ ತೀರ್ ನೆಕ್ಸ್ಟ್ ಫಿಲ್ಮ್ ಯಾವ್ದು ಮಾಡ್ತಿದ್ದೀರಾ ಜಗನ್ನಾಥ್ ಅಂದೆ. ಸರ್ ತೀರ್ಥ ರೂಪ ತಂದೆಯವರಿಗೆ. ಎಷ್ಟು ಚೆನ್ನಾಗಿ ಇಡ್ತೀರ ಇಡ್ತೀರಾ ನೀವು ಟೈಟ್ಲ್ಸ್ ಎಲ್ಲ, ನಮ್ಮ ಸಿನಿಮಾಗೆ ಇದೇ ಥರದ್ದು ಏನಾದರೂ ಕೊಡಿ ನನಗೆ ಟೈಟಲ್ ಅಂದೆ. ಸೊ ಅದಾದಮೇಲೆ ಡಿಸ್ಕಷನ್ ಆಯಿತು, the love, ಆ ಸಿನಿಮಾ ಮೇಲಿರೋ ಪ್ರೀತಿ. ಆ್ಯಂಡ್ ಜಗನ್ನಾಥ್ ಹೇಳಿದ್ರು, ಸರ್ ನಿಮ್ಮ ಪಿಕ್ಚರ್ನ ನಾನು ಇಂಜಿನಿಯರಿಂಗ್ ಮಾಡಬೇಕಾದ್ರೆ ನೋಡಿದೆ, ಒಂದು ಇಪ್ಪತ್ತು ಸಲ ನೋಡಿದ್ದೀನಿ ಮುಂಗಾರು ಮಳೆ. ನಾನು ಜಸ್ಟ್ ಅವಾಗ ಇಂಜಿನಿಯರಿಂಗ್ ಪಾಸ್ ಆಗಿದ್ದು ಆಚೆ ಹೋಗಿದ್ದು ಜಸ್ಟ್ ಅವಾಗ. ಸೊ ಹೆಚ್ಚೇನಿಲ್ಲ, ಎಕ್ಸ್ಪೀರಿಯನ್ಸ್ ಅಷ್ಟೇ ಜಾಸ್ತಿ, ಏಜ್ ಅದೇ. ಸೊ then Rama, ನಮ್ಮ ರಾಮನಹಳ್ಳಿ, ನಾನು ಪೂರ್ತಿ ಹೆಸರು ಕರೆಯಲ್ಲ, ಜಗನ್ ಅಂತ ಕ- ರಾಮನಹಳ್ಳಿ ಅಂತ ಸೊ ನಾನು ಹೇಳಿದೆ, ರಮ್ಯನಲ್ಲಿ can you narrate the story ಅಂತ. ಒನ್ ಅವರ್ ಅಂತ ಕೂತ್ಕೊಂಡಿದ್ದು ನಾವು. I think half day ಹೋಯ್ತು ನಮ್ಮದು ಡಿಸ್ಕಷನ್ ಮಾಡಿ ಮಾಡಿ ಮಾಡಿ. ಸೊ ಅದರಲ್ಲಿ ಒಂದಷ್ಟು ಫನ್ ಎಲಿಮೆಂಟ್ಸ್ ಹೇಳ್ಕೊತಾ ಬಂದ್ವಿ. ಆ್ಯಂಡ್ ಎಮೋಷನ್ ವೈಸ್ not ಬಿದ್ದು ಬಿದ್ದು ಅಳೋದಲ್ಲ, ಒಂದು ಹ್ಯೂಮನ್ ಎಮೋಷನ್ಸ್, ನಗುವಲ್ಲಿ ಅಳು, ನಗು ನಗ್ನಗ್ತಾ ಅಳೋದು, ನೋಡಿದವ್ರು ಒಂಥರ ಖುಷಿ, ಆನಂದ ಬಾಷ್ಪ ಆಗೋದು. ಅದ್ರ ಜೊತೆಲಿ beautiful entertaining comedy scenes, action. ನಾ ಹೊಂದಿಸಿ ಬರೆಯರಿ ತೀರ್ಥರೂಪ ತಂದೆಯವರಿಗೆ, ಇದನ್ನು out and out commercial with ನಿಮ್ಮ ಟಚಲ್ಲಿ ಇದೆ ಅಂದೆ. ಹಾಂ ಸರ್, ನಾನೇ ಪ್ರೊಡ್ಯೂಸರ್ ಅವೆರಡಕ್ಕೂ, ಹೊಂದಿಸಿ ಬರೆಯೋರಿಗೆ ನಾನೇ ಪ್ರೊಡ್ಯೂಸರ್ ಸರ್. ಸಿನಿಮಾ ತಂಗೆ ತುಂಬ ಒಳ್ಳೆ ಹೆಸರು ತಂದು ಕೊಡ್ತು, ಓ ಟಿ ಟಿಲಿ ತಂದು ಕೊಡ್ತು. ಸೊ ಆ್ಯಸ್ ಅ ರೈಟರ್ ನಾನು ಇದು ಮಾಡಿದ್ದೀನಿ. ಸೊ ಈ ಆಸ್ಪೆಕ್ಟಲ್ಲೂ with my writing skills and emotions ಹೋಗಬೇಕು ಅಂತಿದ್ದೀನಿ ಅಂದರೆ, and he has done fantastic job. Thank you, thank you Jaga for giving such a good script. ಈಗ ಹೇಳ್ತಿದ್ದೀವಿ ಆ್ಯಂಡ್ ಈಗ ಏನು ಹೇಳಿದ್ವೋ ಅದಕ್ಕಿಂತ ಹತ್ತರಷ್ಟು ಪರದೆ ಮೇಲೆ ಬರಬೇಕು. ಅದಕ್ಕೆ ನಿನಗೆ ಪ್ರೊಡ್ಯೂಸರ್ ಎಲ್ಲ ಸಪೋರ್ಟ್ ಇದೆ ಅಲ್ಲ ಲೋಹಿತ್ ಅವರೇ? ಲೋಹಿತ್ ಅವರು ಒಂದು ಸಿನಿಮಾ ಮಾಡಿದ್ದಾರೆ ಆಲ್ರೆಡಿ. ಅದಾದ ನಂತರ ಫಸ್ಟ್ ಮೀಟಿಂಗಲ್ಲಿ ಹೇಳಿದ್ರು, ಸರ್ ಒಂದು ಫ್ಯಾಮಿಲಿ ಡ್ರಾಮಾ, ನಮ್ಮ ಮನೇಲಿ ಯಾವಾಗಲೂ ಹೇಳ್ತಿರ್ತಾರೆ, ನಮ್ಮ family out and out family film ಮಾಡಿ, ಫ್ಯಾಮಿಲಿ ಫಿಲ್ಮ್ ಮಾಡಿ ಅಂತ. ಸೊ then ಇವರಿಬ್ಬರು ಸಿಕ್ಕಿ ಮಾತಾಡಿ ಮಾಡ್ತಿದ್ದಾರೆ. ಆ್ಯಂಡ್ ವೆರಿ ಪ್ಯಾಷನೆಟ್, ಅವರು ಕೋ ಪ್ರೊಡ್ಯೂಸರು ಇದ್ದಾರೆ. ಆ್ಯಂಡ್ ಸರ್ ಒಳ್ಳೇದಾಗಲಿ ನಿಮ್ಮಿಬ್ರಿಗೂ. I am really excited. ಒಂದು ಸಟಲ್ಡ್ ಕ್ಯಾರೆಕ್ಟರ್, ಒಂದು ಮಜವಾ ಮಜವಾಗಿ ಮಾಡುವಂಥ ಪಾತ್ರ ಕೊಟ್ಟಿದ್ದಾರೆ. ಆ್ಯಂಡ್ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಆಲ್ the best. ಅಷ್ಟೇ, ಇನ್ನೇನಿಲ್ಲ. ಆ್ಯಂಡ್ ಮ್ಯೂಸಿಕ್ ನಮ್ಮ ಅರ್ಜುನ್ ಮಾಡ್ತಿದ್ದಾರೆ. ಅರ್ಜುನ್, ನನ್ನ ಮತ್ತು ಅರ್ಜುನ್ ಜನ್ಯ ಅವರ ಕಾಂಬಿನೇಷನಲ್ಲಿ ಒಂದಷ್ಟು ಒಳ್ಳೆ ಸಾಂಗ್ಸ್ ಬಂದಿದೆ. ಆಲ್ಮೋಸ್ಟ್ ನನ್ನ ಒಂದೊಂದು ಸಿನಿಮಾಲು ಎರಡು ಮೂರು ಹಿಟ್ಸ್ ಕೊಡ್ತಾನೆ ಬಂದಿದ್ದಾರೆ. ಸೊ ಈ ಸಿನಿಮಾಲು ಮೊನ್ನೆ ಮಾತಾಡಿದೆ Arjun, I want best songs in this album ಅಂತ. ಆ್ಯಂಡ್ ದ್ವಾಪರ ಆ್ಯಂಡ್ ನಮ್ಮ ಜಸ್ಕರನ್ ಇಲ್ಲೇ ಇದ್ದಾನೆ. So Dwapara was a massive hit. So ಅದಾದ ಮೇಲೆ ಪ್ಲೀಸ್ ಪ್ಲೀಸ್ ಕೂತ್ಕೊಳ್ಳಿ. ಅದಾದ ಮೇಲೆ ಮಾಡ್ತಿರೋದು ನಾನು Arjun. So I want best album ಅಂತ ಹೇಳಿದ್ದೀನಿ. Hope will do our best ನಿಮ್ಮನ್ನೆಲ್ಲ ಎಂಟರ್ಟೈನ್ ಮಾಡೋದಕ್ಕೆ, ರಂಜಿಸೋಕ್ಕೆ. ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗು ಆಶೀರ್ವಾದ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. Thank you, thank you very much.
Thank you, thank you so much sir. ಇದೀಗ ಮಾಧ್ಯಮದವರಲ್ಲಿ ಖಂಡಿತವಾಗಿ ಬಹಳಷ್ಟು ಪ್ರಶ್ನೆಗಳಿರ್ತವೆ, ಪ್ರಶ್ನೆಗಳನ್ನ ಕೇಳಬಹುದು. ಮೈಕ್ ಬೇಕಾದ್ರೆ I pass.
Subbanna, Subbanna mic.
ಸರ್, ಲೈನ್ ಅಪ್ ತುಂಬಾ ಚೆನ್ನಾಗಿದೆ ಗಣೇಶ್ ಅವರು. ಈಗ ಯುವರ್ಸ್ ಸಿನ್ಸಿಯರ್ಲಿ ರಾಮ್ ಆಗಿರ್ಬೋದು, ಮತ್ತೆ ಪಿನಾಕ ಆಗಿರ್ಬೋದು, ಇದಾಗಿರ್ಬೋದು, ಮತ್ತೆ ಸಮೃದ್ಧಿ ಮಂಜುನಾಥ್ ಅವ್ರ ಜೊತೆನಲ್ಲಿ ಆಗಿರ್ಬೋದು. ಸೊ ಈ ಲೈನ್ ಅಪ್ ಬಗ್ಗೆ, ಜಾನರ್ ಕೂಡ ಬೇರೆ ಬೇರೆ ಜಾನರ್ ಇದೆ. ಇದು ನಿಮ್ಗೆ ತುಂಬಾ ಹತ್ರ ಅಂತ ಜಾನರ್ ಈ ಕಂಟೆಂಟ್ ಏನಿದೆ. ಸೊ ಈ ಬೇರೆ ಬೇರೆ ಜಾನರ್ಗಳ ಬಗ್ಗೆ ಹೇಳೋದಾದ್ರೆ,
ಬೇರೆ ಬೇರೆ ಜಾನರ್ ಮಾಡೋದಕ್ಕೆ ನನಗೆ ಆ್ಯಸ್ ಆ್ಯಕ್ಟರ್ ಭಾಳ ಇಷ್ಟ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಆ್ಯಂಡ್ ನಾವೆಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಬೇಕಾದ್ರೂ ಹೇಳ್ತಾ ಇರ್ತೇನೆ, ಆ್ಯಸ್ ಎ ಆ್ಯಕ್ಟರ್ ಬೇರೆ ಬೇರೆ ಕ್ಯಾರೆಕ್ಟರ್ಸ್ ಮಾಡಬೇಕು. ಬಟ್ ಕಮರ್ಷಿಯಲ್ ಸೆಟಪ್ಪಲ್ಲಿ ಇರೋದ್ರಿಂದ ನಾವೆಲ್ಲ ಕೊನೆಗೆ ಏನು ಮಾಡ್ತೀವಿ ಅಂದರೆ ಬಾಕ್ಸ್ ಆಫೀಸಲ್ಲಿ ಏನು ಬಂತು ಅಂತ ನೋಡ್ತೀವಿ. ಆ ಸೆಟಪ್ಪಲ್ಲೂ ಮತ್ತೆ ಇದನ್ನು ಎರಡು ಮಿಕ್ಸ್ ಮಾಡೋದಿದೆಯಲ್ಲ, ಅದೇ ಕ್ರಿಯೇಟಿವಿಟಿ. ಸೊ ನನ್ಗೆ ಆ ಥರದಲ್ಲಿ ಹೋಗ್ಬೇಕು, ಕ್ಯಾರೆಕ್ಟರ್ ಬೇರೆ ಬೇರೆ ಮಾಡಿದ್ರು ಕೂಡ ಜನಗಳಿಗೆ ಇಷ್ಟ ಆಗೋ ಥರನೇ ಮಾಡ್ಕೊಂಡು ಹೋಗ್ಬೇಕು ಅಂತ. ಈಗ ಪಿನಾಕ, your sincerely Ram and ನನ್ನ ಮತ್ತು ಶ್ರೀನಿವಾಸ ರಾಜು ಅವರ ಸಿನಿಮಾ, ಆಲ್ಮೋಸ್ಟ್ ಶ್ರೀನಿವಾಸ ರಾಜು ಅವ್ರದ್ದು ನಂದೇನು ಕಾಂಬಿನೇಷನ್ ಇದೆ, ಸಮೃದ್ಧಿ ಮಂಜು ಅವ್ರದ್ದು, ಅದು ಆಲ್ಮೋಸ್ಟ್ ಕಂಪ್ಲೀಟ್ ಡಬ್ಬಿಂಗ್ ಮುಗ್ದಿದೆ, ಎಲ್ಲ ಮುಗ್ದಿದೆ. ಆದಷ್ಟು ಬೇಗ ಅದು will announce everything. Ram ನಡೀತಾ ಇದೆ ಪಿನಾಕ. ಆ್ಯಂಡ್ ಈ ಸಿನಿಮಾ ಯಾಕೆ ಆ್ಯಸ್ you told ನಿಮ್ಗೆ ಹತ್ತಿರವಾದ ಅಂತ ಏನು ಕೇಳಿದ್ರೆ, ಎಸ್ ರಿಯಲಿ ಇದು ಹತ್ತಿರವಾದ ಕ್ಯಾರೆಕ್ಟ್ರು. ಅಂದರೆ ಈ ಥರ ಎಕ್ಸ್ಪ್ಲೋರ್ ಏನು ಮಾಡಬೇಕು ಅಂತಿದ್ನು ಅದರಲ್ಲಿ ಬೇರೆ ಶೇಡಲ್ಲಿ ಮಾಡೋಣ ಅಂತ. ನಮ್ಮ ಜಗ ಜಗ ಜಗನ್ನಾಥ್ ಹೇಳಿದಾಗೆ ಅಷ್ಟು ಸಲ ಸಿನಿಮಾ ನೋಡಿ ಈ ಥರ ಒಂದು ಕ್ಯಾರೆಕ್ಟರ್ ನಾನು ಮಾಡಿದ್ರೆ ಹೇಗಿರುತ್ತೆ ಅಂತ ಬರೆದಿಟ್ಟಿದ್ದಾರೆ. ಸೊ ಅದಕ್ಕೆ ನ್ಯಾಯ ಎಷ್ಟು ದೊರಕಿಸ್ಬೇಕೋ ಖಂಡಿತವಾಗ್ಲೂ ದೊರಕಿಸ್ಕೊಡ್ತೀನಿ.
ಆ, ಜಗನ್ನಾಥ್ ಅವ್ರಿಗೆ ಅಂದ್ರೆ ಈ ಹಿಂದಿನ ಎರಡೂ ಸಿನಿಮಾಗಳಲ್ಲಿ ಒಂದು ಎಮೋಷನಲ್ ಜರ್ನಿ ಇತ್ತು. ಸೊ ಈ ಸಿನಿಮಾದಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು? ಮತ್ತೆ ಗಣೇಶ್ ಸರ್ನೇ ಗಮನದಲ್ಲಿ ಇಟ್ಕೊಂಡು ಕತೆ ಮಾಡ್ಕೊಂಡಿತ್ತು ಅಂತ ಹೇಳಿದ್ರು. ಸೊ ಹೇಗೆ?
ಇಲ್ಲ ಸರ್, ಅಂದ್ರೆ ಈ ಸಿನಿಮಾದಲ್ಲಿ ಎಂಟರ್ಟೈನ್ಮೆಂಟ್ ಜೊತೆಗೆ ಅಂದ್ರೆ ಒಂದು ಸರ್ದ್ ಇದುವರೆಗೂ ಅಂದ್ರೆ ಎಲ್ಲರಿಗೂ ಗೊತ್ತಿದೆ, ಅನ್ಮ್ಯಾಚಬಲ್ ಟೈಮಿಂಗ್ ಇದೆಲ್ಲ ಸರ್ದು. ಅದ್ರ ಜೊತೆಗಿರುವಂತ ಆ ಒಂದು ಕಾಮಿಡಿ ಆಗಿರ್ಬೋದು, ಆ ಒಂದು ಆ ಕ್ಯಾರೆಕ್ಟರ್ಲ್ಲೇ ಒಂದು ಬೇರೆ ತರ ಇದೆ. ಅದ್ರ ಜೊತೆಗೆ ಇನ್ನು ಎಮೋಷನ್ ಅಂತೂ ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಸಿನಿಮಾ ಒಂದಿಷ್ಟು ವಿಷಯಗಳನ್ನ ಹೇಳುತ್ತೆ. ಸೊ ಹಾಗಾಗಿ it's completely family entertainer emotional drama.
Director ಇಲ್ಲಿ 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 ಆ, ಒಂದ್ಸಲ ಭಟ್ರು ಹೇಳಿದ್ರು, ಈ ಎಮೋಷನಲ್ ಸೀನ್ಸ್ಗಳನ್ನ ಗಣೇಶ್ ಅವ್ರಿಗೆ ಕೊಟ್ರೆ ಡಬ್ಬಿಂಗ್ ಸ್ಟುಡಿಯೋದಲ್ಲಿ ನೋಡುವಾಗ ಅದು ಬೇರೆ ತರನೇ ಇರುತ್ತೆ ಅಂತ. ಸರ್ಪ್ರೈಸ್ಗಳು ಶೂಟಲ್ಲಿ ಒಂದಾಗಿರುತ್ತೆ, ಡಬ್ಬಿಂಗ್ ಸ್ಟುಡಿಯೋದಲ್ಲಿ ಒಂದು ಕಾಣುತ್ತೆ ಅಂತ. ಈ ತರ ಕ್ವಾಲಿಟಿಗಳನ್ನ ನೀವು ಹೇಗೆ ಎನ್ಕ್ಯಾಶ್ ಮಾಡ್ಕೊಳ್ತೀರ?
ಇಲ್ಲ ಸರ್, ಯಾಕೆ ಅಂತಂದ್ರೆ ನಾವು ಸರ್ನ ನೋಡ್ಕೊಂಡು ಬಂದಿರೋದು. ಮತ್ತೆ the making of ಮುಂಗಾರು ಮಳೆ ಅಂತ ಒಂದು ಬುಕ್ ಬಂದಿತ್ತು. ಆ ಬುಕ್ಸ್ ಎಷ್ಟು ಸಲ ಓದಿದ್ದೀನಿ, ಅಷ್ಟು ಸಲ ಓದಿದ್ದೀನಿ ಏನೇನಾಗಿದೆ ಅಂತ. ನಾವು ನಾವು ಅನುಭವನ ಈಗ ಜೊತೆ ತಗೋಬೇಕು, ಗೊತ್ತಾಗ್ಬೇಕು. ಅಂದ್ರೆ ಆ ಒಂದು ಜರ್ನಿ ಹೇಳ್ಬೇಕು. ಅದಕ್ಕೂ ಮುಂಚೆ ನಾ ಏನ್ ಎನ್ಕ್ಯಾಶ್ ಅನ್ನೋದಕ್ಕಿಂತ ಸರ್ ಜೊತೆಲಿ ಅದು ಹೇಗೆ ಹೋಗುತ್ತೋ ಅದಾಗುತ್ತೆ ಅಂತ ಒಂದಿದೆ ಆ ಒಂದು ಅನುಭವದ ಜೊತೆ.
ನಾವು ಜೊತೆ ಜೊತೆ
Sir, Ganesh sir, firstly congratulations. ಮುಹೂರ್ತ ಈಗಷ್ಟೇ ಆಗಿದೆ ಆ್ಯಂಡ್ ಲೈನ್ ಅಪ್ ಕೂಡ ತುಂಬ ಚೆನ್ನಾಗಿದೆ. ಮೂರು ಸಿನಿಮಾ ಪ್ಲಸ್ ಇದು ಫೋರ್ತ್ ಸಿನಿಮಾ ಇದು. ಸೊ ಇಪ್ಪತ್ತನೇ ವಯಸ್ಸಿಗೆ ನಲವತ್ತೈದನೇ ಸಿನಿಮಾ ಮಾಡ್ತಿರೋದು ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ, ಬಟ್ ಒಂದು ಐದಾರು ಕಮ್ಮಿ ಆಯ್ತೇನೋ ಅನಿಸ್ತಾ ಇದೆ. ರಿಯಲ್, ಇದು ನಾನು ನಿಜ ಹೇಳ್ತಾ ಇದ್ದೆ, ಒಂದು ಐದಾರು ಕಮ್ಮಿ ಆಯ್ತೇನೋ, because in between ಸ್ವಲ್ಪ ಡಿಲೇ ಮಾಡಿದೆ. ಅದಾದಮೇಲೆ ಆ ಇಪ್ಪತ್ತು ವರ್ಷದಲ್ಲಿ ಎರಡು ವರ್ಷ ತೆಗಿಬೇಕು ಕೋವಿಡಿಂದಾಗಿ. ಸೊ ಹದಿನೆಂಟು ಟೀನ್ ಟೀನೇಜ್ ಇಟ್ಕೋಬೋದು. ಸೊ ಇನ್ನೊಂದು ಐದು ಮಾಡ್ಬೋದಿತ್ತು, ಇನ್ನು ಇನ್ನೊಂದಷ್ಟು ಒಳ್ಳೊಳ್ಳೆ ಕ್ಯಾರೆಕ್ಟರ್ಸು, ಒಳ್ಳೊಳ್ಳೆ ಸಿನಿಮಾ ಮಾಡ್ಬೋದಾಗಿತ್ತು ಅಂತ ನನಗೆ ಅನಿಸಿದೆ, ಅನಿಸ್ತಾ ಇದೆ ಖಂಡಿತ. ಸೊ ಖುಷಿ ಅಂತೂ ಇದೆ. ಫೋರ್ಟಿ ಫೈವ್ ಫಿಲ್ಮ್ಸ್ ನೀವು ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂದರೆ ನಾನು ಹೇಳ್ತೀನಿ, ನಾನು ಮಾಡಿದಂಥ ನಲವತ್ತೈದು ಸಿನಿಮಾನೂ ನನಗಿಷ್ಟ. ಇಷ್ಟ ಆಗಿರಲಿಲ್ಲ ಅಂದರೆ ನಾನು ಮಾಡ್ತಾನೆ ಇರಲಿಲ್ಲ. Hit to flop is secondary, like ಆವಾಗಲೇ ಹೇಳಿದಾಗೆ ಖುಷಿ ಇದೆ. So I want to do more more cinemas and as a industry ಇಂಡಸ್ಟ್ರಿಯಾಗಿ ಯೋಚನೆ ಮಾಡಬೇಕು ಅಂದರೆ ಫಿಲ್ಮ್ಸ್ ತುಂಬ ಕಮ್ಮಿ ಬರ್ತಾ ಇದೆ. ನಮ್ಮ ಥಿಯೇಟರ್ಸ್ಗೆ ನಮ್ಮ ಕನ್ನಡ ಸಿನಿಮಾಗಳು ಹೆಚ್ಚೆಚ್ಚಾಗಿ ಬರಬೇಕು. ಆ್ಯಂಡ್ ನಮ್ಮತನದ ಸಿನಿಮಾ, ನಮ್ಮ ಹೀರೋಗಳ ಸಿನಿಮಾ ಹೆಚ್ಚೆಚ್ಚಾಗಿ ಬರಬೇಕು ಅಂತ ನನ್ನ ಆಸೆ. If you C, ನಾನು ಕಂಪ್ಯಾರಿಸನ್ನು ಬೇರೆ ಲ್ಯಾಂಗ್ವೇಜು ಅಂತ ಏನು ಮಾತಾಡ್ತಿಲ್ಲ. ನಾನು ಮಾತಾಡ್ತಿರೋದು ಬರೀ ನನ್ನ ಸಿನಿಮಾ, ನಮ್ಮ ಭಾಷೆ, ನಮ್ಮ ಥಿಯೇಟರ್, ನಮ್ಮ ಆಡಿಯನ್ಸ್, ನಮ್ಮ ಅಭಿಮಾನಿಗಳು. ಇವ್ರನ್ನ ಎಷ್ಟು ಎಂಟರ್ಟೈನ್ ಮಾಡ್ತೀವೋ, ಎಷ್ಟು ಬರ್ಮಾಡ್ಕೊಳ್ತೀವೋ ಅಷ್ಟು ಒಳ್ಳೇದು ಅಂತ ನನ್ನ ಭಾವನೆ.
ಸರ್, ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಒಂದು ಸಿನಿಮಾ ಕೂಡ ಗಣೇಶ್ ಅವ್ರದ್ದು ಬರಲಿಲ್ಲ ಅಂದ್ರೆ ಸಾಧ್ಯ ಆಗ್ಲಿಲ್ವಾ? ಪ್ಲಾನ್ ಸಿಕ್ತಾ ಹೇಗೆ?
ಪ್ಲ್ಯಾನ್ಸ್ ಇತ್ತು, ಕಾರಣಾಂತರದಿಂದ ಬರಲಿಲ್ಲ, ಡಿಲೇ ಡಿಲೇ ಆಗ್ತಾ ಹೋಯ್ತು ಶೂಟಿಂಗ್.
ನಿರ್ದೇಶಕರು ನಿಮಗೆ ಅಂದ್ರೆ ಮೊದಲ ಎರಡು ಸಿನಿಮಾಗಳಲ್ಲಿ ನೀವೇ ಪ್ರೊಡ್ಯೂಸ್ ಮಾಡಿದ್ರೆ, ಆಕ್ಚುಲಿ ಥರ್ಡ್ ಸಿನಿಮಾ ಈಗ ಒಬ್ಬ ಸ್ಟಾರ್ ನಟನ ಜೊತೆ ಮಾಡ್ತಾ ಇರೋದು. ಆ, ಅಂದ್ರೆ ಈ ಚೇಂಜ್ ಓವರ್ ಬೇಕಿತ್ತ ನಿಮಗೆ? ಅಂದ್ರೆ ಈಗ ಸರಿಗೋಸ್ಕರನೇ ಸಿನಿಮಾ ಮಾಡಿದ್ದು, ಬರ್ಕೊಂಡಿದ್ದು ಅಂತೆಲ್ಲ ಹೇಳಿದ್ರೆ ಏನೇನು ಚೇಂಜಸ್ ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಸ್ಕ್ರಿಪ್ಟ್ ಅಲ್ಲಿ ಅಂತ? ಅಂದ್ರೆ ನಿಮ್ಮ ಶೈಲಿ ಹೊರತುಪಡಿಸಿ ನಿಮ್ಮ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಅಲ್ಲಿ ಏನಾದ್ರು ಟ್ರೈ ಮಾಡಿದಾರಾ ಹೇಗೆ?
ಮೊದಲನೇದಾಗಿ ಹೊಂದಿಸುವರೇರಿ ಮಾತ್ರ ನಮ್ಮ ಸಂಡೇ ಸಿನಿಮಾಸ್ ಪ್ರೊಡಕ್ಷನ್ ಮಾಡಿದ್ದು, ತೀರ್ಥರೂಪ ಚಾಮುಂಡೇಶ್ವರಿ ಪ್ರೊಡಕ್ಷನ್ಸ್ ಅಂತ ಮಾಡಿದ್ದು. ಇನ್ನ ಚೇಂಜಸ್ ಅಂದ್ರೆ ನಾನು ಈ ಈ ಹಾದಿಲಿ ಅದನ್ನ ಏನು ಅನುಭವಿಸ್ಬೇಕು. ಯಾಕಂದ್ರೆ ಒಂದಿಷ್ಟು ನಾನು ಆಗ್ಲೇ ಹೇಳಿದ್ನಲ್ಲ, ನಾವು ಸೆಲೆಬ್ರೇಟ್ ಮಾಡಿರೋದು ಅದನ್ನ ನೋಡಿ. ಸೊ ಹಂಗಾಗಿ ನಾವು ಒಂದಿಷ್ಟು ಅನ್ಕೊಂಡು ಆ ಸೆಲೆಬ್ರೇಷನ್ ಹೀಗೆ ಅಂತ ಅನ್ಕೊಂಡು ನಾವು ಒಬ್ಬ ಆ ಥರ ನೋಡಿರೋದ್ರಿಂದ ಇದು ಅಂದ್ರೆ ಈಗ ಹೋಗ್ತಾ ಹೋಗ್ತಾ ಹೇಗ್ ರೂಪ ಪಡ್ಕೊಳ್ಳುತ್ತೆ ಅನ್ನೋ ವಿಷಯಕ್ಕೆ ನಾನು ಅಷ್ಟೇ ಎಕ್ಸೈಟ್ ಆಗಿದ್ದೀನಿ. ಈಗ ನಾನೇನೋ ಇದು ಮಾಡ್ಬಿಡ್ತೀನಿ ಅದು ಅನ್ನೋ ಒಂದು ಇದಿಲ್ಲ, ಅದೊಂದು ಕತೆ ಇದೆ, ಕತೆ ಪಾತ್ರ ಇದೆ, ಅದು ಹಂಡ್ರೆಡ್ ಪರ್ಸೆಂಟ್ ನಂದು ಸರ್ರೇ ಸೂಟ್ ಆಗೋದು ಅದಕ್ಕೆ ಅನ್ನೋ ಒಂದು ಪಾಯಿಂಟ್. ಅದು ಯಾವ ರೀತಿ ಬರುತ್ತೆ ಅಂತ ನಾನು ಅಷ್ಟೇ ಎಕ್ಸೈಟ್ ಆಗಿದ್ದೀನಿ ಆ ಪಾತ್ರದ ಬಗ್ಗೆ.
ಸರ್, ನಿಮಗೆ ಪ್ರಶ್ನೆ ಸರ್, ಅದೇ ಇಪ್ಪತ್ತು ವರ್ಷದ ಜರ್ನಲ್ಲಿ ನೀವು ಹೇಳ್ತಾ ಇದ್ರಿ ಇನ್ನೂ ನಲವತ್ತೈದು ಮಾಡಿದಿರಿ ಸಿನಿಮಾ, ಸೊ ಇನ್ನೂ ಹೆಜ್ಜೆ ಇಡೋದು ತುಂಬಾ ಇದೆ ಅನ್ನೋಂಥದ್ದು. ಪ್ರತಿ ಸಾರಿ ಇದನ್ನು ಮಾತನಾಡ್ತಾ ಇರ್ತೀರಿ. ಆಸ್ ಯೂಶುವಲ್ ಸರ್, ಅಂದ್ರೆ ಮೊದಲೇ ಹೆಜ್ಜೆ ಇಟ್ಟಾಗಿದ್ದಂತಹ ಕನಸು ಈ ಹಂತಕ್ಕೂ ಕೂಡ ಗಣೇಶ್ ಅವ್ರಿಗೆ ಆ, ಈಡೇರಿಲ್ವಾ? ಈಡೇರುವ ಹಂತದಲ್ಲಿ ಯಾವ್ದಾಗಿರುತ್ತೆ, ಹೇಗಿರುತ್ತೆ ಅನ್ನೋಂಥದ್ದು ಸರ್?
ಆ್ಯಸ್ ಎ ಆ್ಯಕ್ಟರ್ ಅದು ಯಾವಾಗಲೂ ಈಡೇರಲ್ಲ. ನೀವು ಇದು ಮಾಡಿದ ತಕ್ಷಣ, because ಈಗ ಯಾವುದಾದ್ರೂ ಒಂದು ಕೆಲ್ಸಕ್ಕೆ ಹೋದರೆ ಆಫೀಸ್ಗೆ ಹೋಗ್ತೀವಿ, ಬರ್ತೀವಿ, ಒಂದು ಟಾರ್ಗೆಟ್ ಇರುತ್ತೆ. ಬಟ್ ನಾವೆಲ್ಲ ಇರೋದೇ ಕ್ರಿಯೇಟಿವಿಟಿ ಫೀಲ್ಡಲ್ಲಿ. ಆ ಕ್ರಿಯೇಟಿವ್ಗೆ ಕೊನೆ ಇಲ್ಲ, ಅದು ಹುಟ್ತಾನೆ ಇರುತ್ತೆ. ಆ್ಯಂಡ್ ನೀವು ಯಾವ ಮಟ್ಟಕ್ಕೆ ಕ್ರಿಯೇಟಿವ್ ಮನ್ಸಲ್ಲಿ ಅನ್ಕೊಂಡಿರ್ತೀರಲ್ಲ, ಇದೊಂದು ಹಿಂಗಾಗ್ಬೋದಾ ಅಂತ, ಅದಕ್ಕಿಂತ ಮೀರ್ಬೋದು, ಇಲ್ಲ ಅದಕ್ಕಿಂತ ಕಮ್ಮಿ ಆಗ್ಬೋದು. ಸೊ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಕೇಳಿದ್ರೆ ಅಷ್ಟು ಅದಕ್ಕೆ ಖುಷಿ ಇದೆ. ಸೊ ಇನ್ನೂ ಬೆಟರ್ ಮಾಡ್ಬೋದು, ಇನ್ನೂ ಬೆಟರ್ ಮಾಡ್ಬೋದು ಅಂತ. ಸಿಂಪಲ್ ಆಗಿ ಹೇಳಬೇಕು ಅಂದರೆ, ನಾನು ಆ್ಯಕ್ಟ್ ಮಾಡಿರೋ ಸಿನಿಮಾ ಡಬ್ಬಿಂಗಲ್ಲಿ ಬಿಟ್ಟರೆ ನಾನು ಎಲ್ಲೂ ಜಾಸ್ತಿ ನೋಡೋದೇ ಇಲ್ಲ. Because ನಾನು ಆ್ಯಕ್ಟ್ ಮಾಡಿರೋ ಸಿನಿಮಾ ನಾನು ನೋಡ್ತಿದ್ರೆ ನಾನು ತುಂಬ ಮಿಸ್ಟೇಕ್ಗಳು ಹುಡುಕ್ತಾ ಇರ್ತೀನಿ. ಸೊ ಇದೇನು ಡಬ್ಬ ಥರ ಮಾಡಿದೆ, ನಾನು ಹಿಂಗೆ ಮಾಡ್ಬೋದಿತ್ತಲ್ಲ ಅಂತ. ಯಾವುದಾದ್ರೂ ಎಮೋಷನ್ ಸೀನ್ ಇದ್ರೆ ಎಲ್ಲ ಹೊಗಳುತ್ತಾ ಇದ್ರು, ನಾನು ಓಕೆ ಎಲ್ಲ ಹೊಗಳುತ್ತಾ ಇದ್ದಾರೆ, ಎಲ್ರಿಗೂ ಇಷ್ಟ ಆಯಿತು, ಇದು ನನಗೆ ಇಷ್ಟ ಆಯ್ತಾ ಪರ್ಸ್ನಲಿ ಅಂತ ನೋಡ್ತೀನಿ. ಹಾಗೆ ನೋಡಿದ್ರೆ ಶೈಲು ಅನ್ನೋ ಸಿನಿಮಾ ಏನಿದೆ ಪರ್ಸ್ನಲಿ ನನಗೆ ಇಷ್ಟ ಸಿನಿಮಾ ಅದು. ಎಸ್ಪೆಷಲಿ ಆ ಇಂಟ್ರೋಲ್ ಬ್ಲಾಕು, ಆ ಡಬ್ಬಿಂಗು, ಕ್ರ್ಯಾಕ್ ವಾಯ್ಸ್ ಎಲ್ಲ ಮಾಡಿರೋದು. ಬಾಕ್ಸ್ ಆಫೀಸಲ್ಲಿ ಅದು ಥಿಯೇಟ್ರಿಕಲಿ ಹಂಡ್ರೆಡ್ ಡೇಸ್ ಹೋಯ್ತು ಸಿನಿಮಾ, ಒಳ್ಳೆ ಹೆಸರು ಮಾಡ್ತು. ಬಟ್ ಕ್ರಿಯೇಟಿವಿಟಿ ತಗೊಂಡಾಗ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಬಾಕ್ಸ್ ಆಫೀಸ್ ತಗೊಂಡಾಗ ನನ್ನ ಏನು ಅನ್ಕೊಂಡಿದ್ದು ಅದು ಮ್ಯಾಚ್ ಆಗಲಿಲ್ಲ. ಸೊ ಅದೇ ಬೇರೆ, ಇದೇ ಬೇರೆ. ಆಸ್ ಎ ಕ್ರಿಯೇಟಿವ್ ಆಗಿ ಮಾತಾಡಬೇಕು ಅಂದರೆ ಇನ್ನು ತುಂಬ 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 ಕೆಲಸ ಮಾಡೋದಿದೆ.
ಸರ್, ನಿಮ್ಮನ್ನ ಪಾತ್ರಗಳಾಗಿ ಅಭಿಮಾನಿಗಳು ಬೇರೆ ಬೇರೆ ರೀತಿಯಲ್ಲಿ ಪ್ರತಿಯೊಂದು ಪಾತ್ರನ ಆರಾಧಿಸ್ತಾರೆ. ಬಟ್ ಗಣೇಶ್ ಅವರಿಗೆ ಆ, ನಿಮ್ಮದೇ ಪಾತ್ರ ನಿಮ್ಮನ್ನ ನೀವು ತುಂಬಾ ಇಷ್ಟಪಡುತ್ತೆ ಅಂದ್ರೆ ಯಾವ್ದಾಗಿದೆ ಸರ್ ಇಷ್ಟು ಜರ್ನಿಲಿ ಅಂತ?
ಟು ಬಿ ಫ್ರ್ಯಾಂಕ್, ನನಗೆ ನನಗೆ ಈ ರೋಮಿಯೋ ಬರೀ ಅಲ್ಲೂ ಹುಡುಗಿನ ಪಟಾಯಿಸ್ತಾನೆ, ಇಲ್ಲೂ ಏನೋ ಸುಳ್ಳು ಹೇಳ್ತಾನೆ. ಅದೇ ಆಡಿಯನ್ಸ್ ಥಿಯೇಟ್ರಲ್ಲಿ ಕೂತ್ಕೊಂಡು ಶಿಳ್ಳೆ ಹೊಡಿತಾ ಇರಬೇಕು, ಚಪ್ಪಾಳೆ ಹೊಡಿತಾ ಇರಬೇಕು, ಅದಷ್ಟೇ ಕಾನ್ಸೆಪ್ಟು ನನಗೆ. ರೋಮಿಯೋ ಆಗಿರ್ಬೋದು ಆ್ಯಂಡ್ ಶೈಲು ನಾನು ಆವಾಗಲೇ ಹೇಳಿದಾಗೆ. ಆ್ಯಂಡ್ ಆ ನಮ್ಮ ಕೃಷ್ಣಂ ಪ್ರಣಯ ಸಖಿಯಲ್ಲಿ ಲಾಸ್ಟಲ್ಲಿ ಅವನ ಹೆಂಡ್ತಿನ ಅವನೇ ಪ್ರೀತಿಸ್ತಾನೆ. ರಂಗಾಯಣ ರಘು ಹೇಳ್ತಾರೆ, ದೇವ್ರು ಎಂತ ಒಳ್ಳೆ ಚಾನ್ಸ್ ಕೊಟ್ಟಪ್ಪ, ಅವನ ಹೆಂಡ್ತಿನ ಮರ್ತು ಬೇರೆಯವ್ರು ಕಟ್ಕೊಳಕ್ಕೆ, ಇವನು ಅವನ ಹೆಂಡ್ತಿಂದೇನೆ ಹೋಗ್ತಾವನಲ್ಲ ಅಂತ. So the minute emotions with laughter ಇದೆಯಲ್ಲ, ಅದು ನನಗೆ ಭಾಳ ಇಷ್ಟ ಆ ಥರ ಕ್ಯಾರೆಕ್ಟರ್ ಮಾಡೋದಕ್ಕೆ.
ಸರ್, ಇನ್ನೊಂದು ಪ್ರಶ್ನೆ, ಆವಾಗಲೇ ಮಾತಾಡ್ತಾ ಹೇಳ್ತಿದ್ರಿ, ಅಂದ್ರೆ ಇಂಡಸ್ಟ್ರಿ ಉಳಿಬೇಕು ಅಂತಂದ್ರೆ ಆ, ಸರ್ ಸಿನಿಮಾಗಳು ಹೆಚ್ಚು ಬರಬೇಕು, ಥಿಯೇಟರ್ಗಳು ಉಳಿಬೇಕು ಅನ್ನುವಂಥದ್ದು. ಆ ನಿಟ್ಟಲ್ಲಿ ಆ, ಅಂದ್ರೆ ಆ, ಸದ್ಯಕ್ಕಿರುವಂತ ಒಂದು ಮಾಹಿತಿ ಪ್ರಕಾರ ಮುಂದಿನ ವರ್ಷದಲ್ಲಿ ಒಂದಿಷ್ಟು ಸಿನಿಮಾಗಳ ಸಂಖ್ಯೆ ಕಡಿಮೆ ಇದೆ ಅನ್ನುವಂಥದ್ದು. ಸೊ ಹೀಗಾಗಿ ಇದು ಹೇಗೆ ಆ, ಪರಿಣಾಮ ಬೀರ್ಬೋದು ಮತ್ತೆ ಸರಿ ಆಗುವಂತ ನಿಟ್ಟಿನಲ್ಲಿ ಏನಾಗ್ಬೇಕಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ ಸರ್, ಇಂಡಸ್ಟ್ರಿ ಒಂದು ಭಾಗ ಆಗಿ?
I think ಹೆಚ್ಚೆಚ್ಚು ಸಿನಿಮಾ ಬರಬೇಕು ಆ್ಯಂಡ್ ಹೆಚ್ಚೆಚ್ಚು ನಮ್ಮತನದ ಸಿನಿಮಾ ಬರಬೇಕು. ನಮ್ಮ ಸಿನಿಮಾ ಅನಿಸ್ಬೇಕು, ನಮ್ಮ ಮಣ್ಣಿನ ಒಂದು ಗುಣ ಇರಬೇಕು, ಆ ಥರದ ಸಿನಿಮಾ ಅನಿಸ್ಬೇಕು.
ಜೊತೆಯಲ್ಲಿ ನಾವು ಪ್ರೇಕ್ಷಕರನ್ನ ಎಷ್ಟು ಥಿಯೇಟ್ರ್ ಒಳಗೆ ಬ ಬರ್ಮಾಡ್ಕೊಳ್ತೀವೋ, ಅಂದರೆ ಅಭ್ಯಾಸ ಆಗುತ್ತೋ, ನಮಗೆ ಕಲೆಕ್ಷನ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ನಿಮ್ಗೆ ಕಲೆಕ್ಷನ್ ಜಾಸ್ತಿ ಆದಾಗ ಬಾಕ್ಸ್ ಆಫೀಸ್ ಹಿಟ್ ಅಂತ ಹೇಳ್ತೀವಿ. ಬಾಕ್ಸ್ ಆಫೀಸ್ ಹಿಟ್ ಆದಾಗ ಬೇರೆ ಬೇರೆ ಥರದ ನಮ್ಮ ಸಂಸ್ಕೃತಿಯನ್ನ ಬೇರೆ ಥರ ತೋರಿಸ್ಬೋದು ಅನ್ನೋದು ನಮ್ಮದು. ಹೆಚ್ಚು ಸಿನಿಮಾ ಮಾಡಬೇಕು, ಹೆಚ್ಚು ಕ್ರಿಯೇಟಿವಿ ಕ್ರಿಯೇಟಿವಿಟಿ ಬರಬೇಕು ಇಂಡಸ್ಟ್ರಿಗೆ, ರೈಟರ್ಸ್ ಬರಬೇಕು. ನಾನು ಹೋದ ಪ್ರೆಸ್ ಮೀಟಲ್ಲೂ ಹೇಳಿದ್ದೆ, ನಾನು ಹೆಚ್ಚು ರೈಟರ್ಸ್ ಬರಬೇಕು. ಯಾವ ಯಾವುದೋ ಜಪಾನೀಸ್ ಫಿಲ್ಮ್ ನೋಡೋದು, ಯಾವುದೋ ಕೊರಿಯನ್ ಫಿಲ್ಮ್ ನೋಡೋದು, ಅಲ್ಲಿಂದ ಇಲ್ಲಿ ತಂದು ಹಾಕೋದು, ಏನೋ ಡಿಫ್ರೆಂಟ್ ಮಾಡಿ, that will not work. ಆ ಜಿಯೋಗ್ರಫಿ ಬೇರೆ, ಆ ಅಲ್ಲಿನ ಇದು ಬೇರೆ, ಎಮೋಷನ್ಸ್ ನಮ್ಗೆ ಮ್ಯಾಚ್ ಆಗ್ಬೋದು, ಬಟ್ ನಮ್ಮತನದ ಸಿನಿಮಾ ನಮ್ಮ ಒಂದು ಎಮೋಷನ್ಸ್ it ಮಾಡಿದಾಗ ತುಂಬಾನೇ ಚೆನ್ನಾಗಿ ಕಟ್ಕೊಡುತ್ತೆ.
ಗಣೇಶ್ ಸರ್, ಈಗ ಟ್ವೆಂಟಿ ಇಯರ್ಸ್ ಜರ್ನಿನಲ್ಲಿ you don't find much difference ನಿಮ್ಮ ಲುಕ್ ಅಪಿರಿಯನ್ಸ್ ಅಲ್ಲಿ. ಈ ಸಿನಿಮಾಗಳಲ್ಲೂ ಅಷ್ಟೇ, ನೀವು ಆಕ್ಟ್ ಮಾಡ್ಬೇಕಾದ್ರೆ ನಿಮ್ಮ ಫಿಸಿಕಲ್ ಅಪಿಯರೆನ್ಸ್ ಅಲ್ಲಿ ನೋ ಕಾಂಪ್ರಮೈಸ್. ನೀವು ಡೆಡಿಕೇಟ್ ಆ ಲುಕ್ ಏನ್ ಕೊಡಬೇಕು ಅಭಿಮಾನಿಗಳಿಗೆ, ಆ ಸ್ಟೈಲಿಶ್ನೆಸ್ ಅನ್ನುವಂಥದ್ದು ಕೊಟ್ಟೆ ಕೊಡ್ತೀರಾ. ಏನ್ ಬೂಸ್ಟ್ ಮಾಡುತ್ತೆ ನಿಮಗೆ ಪ್ರತಿ ಬಾರಿ?
ದೇವ್ರ ಆಶೀರ್ವಾದ ಇವರೇ. I always ನನ್ನನ್ನು ನಾನು ಖುಷಿಯಾಗಿರೋಕ್ಕೆ ಟ್ರೈ ಮಾಡ್ತೀನಿ ಯಾವಾಗಲೂ. ಅದು ಬಿಟ್ಟರೆ ಅಂಥದ್ದೇನಿಲ್ಲ. ಎಕ್ಸಸೈಸ್ ಮಾಡ್ತೀನಿ, ಅದೇ ಫುಡ್, ಅದೇ ಮುದ್ದೆ, ಅದೇ ಸಾರು,
ಅದೇ consistency.
ಅದೇ ತಿಂತೀನಿ. ಅದು ಬಿಟ್ಟರೆ ಏನಿಲ್ಲ, ಖುಷಿಯಾಗಿರೋಕ್ಕೆ ಟ್ರೈ ಮಾಡಿದೆ. ಆ್ಯಸ್ ಎ ಹ್ಯೂಮನ್ ನನಗೂ ಒಂದೊಂದ್ಸಲಿ ಲೋ ಆಗುತ್ತೆ, ಒಂದೊಂದ್ಸಲಿ ನನಗೂ ಏನೋ ಪ್ರೆಷರ್ ಬರುತ್ತೆ. ಬಟ್ ಆ ಪ್ರೆಷರಿಂದ ಆಚೆ ಬಂದು ಯೋಚನೆ ಮಾಡ್ತೀನಿ. ಓಕೆ, ಈ ಗಣೇಶ್ ಇವತ್ತು ಹಿಂಗೆ ಯೋಚನೆ ಮಾಡ್ತಿದ್ದಾನೆ, ಇನ್ನು ಐದು ವರ್ಷ ಮುಂದಕ್ಕೆ ಏನು ಯೋಚನೆ ಮಾಡಬೇಕು, ಇಲ್ಲ ಈ ಈ ಇನ್ಸಿಡೆಂಟ್ನ ನಾನು ಆರು ತಿಂಗಳು ಮುಂದೆ ಹೋಗಿ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ನಗ್ತೀನಿ ಇದಕ್ಕೆ. Because previous ಆರು ತಿಂಗಳಿಂದ ಯಾವ್ದು ಪ್ರೆಷರ್ ಅನ್ಕೊಂಡಿದ್ನೋ ಅದು ಇವತ್ತು ನೆನಪಿಸ್ಕೊಂಡ್ರೆ ನಗು ಬರ್ತಾ ಇರುತ್ತೆ. ಕಳೆದ ನಮ್ಮ ಸುತ್ತಮುತ್ತ ಎಲ್ಲ ಚೆನ್ನಾಗಿ ಇಟ್ಕೊಂಡು, ಸೊ ಆ ಕಾನ್ಸೆಪ್ಟಲ್ಲಿ ಹೋದರೆ ಸೊ ಎವ್ರಿಬಡಿ will happy ಅಂತ. ಈಗ ನನಗೇನಾದರೂ ಕಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಶಿಲ್ಪನಿಗೆ ಇಷ್ಟ ಆಗಲ್ಲ ಅಲ್ಲ ಅಂತ. ಸೊ ನಾನು ಖುಷಿಯಾಗಿದ್ರೆ ಆಕೆ ಖುಷಿ ಪಡ್ತಾಳೆ. ಸೊ ಆದಷ್ಟು ಖುಷಿಯಾಗಿರೋಕ್ಕೆ ಟ್ರೈ ಮಾಡೋದಷ್ಟೇ.
And director sir, title ವಿಚಾರವಾಗಿ ನಾವು ನೋಡೋದಾದ್ರೆ ಎಲ್ಲಾದ್ರೂ ಪ್ರೆಸ್ ಮೀಟ್ ಅಲ್ಲಿ ಇಂಗ್ಲಿಷ್ ಟೈಟಲ್ ಇಟ್ಟರೆ ಕನ್ನಡ ಟೈಟಲ್ ಯಾಕೆ ಇಲ್ಲ ಅಂತ ಕೇಳ್ತಾರೆ. ಬಟ್ ನಿಮ್ಮ ಸಿನಿಮಾಗಳು ಆಲ್ಮೋಸ್ಟ್ ಕನ್ನಡನೇ. ಏನಾದರೂ ಫಾರ್ಮುಲಾನ ಅಥವಾ ಕನ್ನಡ ಸಿನಿಮಾಗಳು ಅದರಲ್ಲೂ ಸಹ ಬಿಗ್ ಬಿಗ್ ಟೈಟಲ್ ನೀವು ಇಡ್ತಾ ಇರುವಂಥದ್ದು, ಹಿಂದೆ ಕೂಡ ಹೊಂದಿಸಿ ಬರೀ ತೀರ್ಥರೂಪ ತಂದೆಯವರಿಗೆ, ಇದು ಕೂಡ ಅದು ಕೂಡ ಟೈಟಲ್ ದೊಡ್ಡದೇ ಇರುವಂಥದ್ದು.
ಅಂದ್ರೆ ಪ್ರಾಬ್ಲಮ್ ಅಂತಾರ ಟೈಟಲ್, ಅದಕ್ಕೆ ಅದಕ್ಕೆ
ಇಲ್ಲ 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 ಅಲ್ಲ, ಕನ್ನಡದಲ್ಲಿ ಹೆಚ್ಚು ಪ್ರೀತಿ ಇದೆ ಹೌದು, ಬಟ್ ಟೈಟಲ್ ತುಂಬಾ ದೊಡ್ಡದಿಡ್ತಾ ಇದ್ದೀರಾ, ಅದ್ರ ಹಿಂದೆ ಏನಾದರೂ
ಅಲ್ಲ, ಅದು ಇರ್ಬೇಕಲ್ಲ ಎಲ್ಲರಿಗೂ. ಆ ಅಂದ್ರೆ ದೊಡ್ಡದು ಚಿಕ್ಕದಂತ ಓಕೆ, ತೀರ್ಥರೂಪ ತಂದೆಯವರಿಗೂ ಲೆಂತ್ ಇತ್ತು, ತಮ್ಮ ಸುಖಾಗಮನ ಬಯಸು. ಅಂದ್ರೆ ಏನೇ ದೊಡ್ಡದಿದ್ರು ಕೂಡ ಅದು ಬಳಕೆ ತುಂಬಾ ಇತ್ತು. ಅಂದ್ರೆ ತಮ್ಮ ಸುಖಾಗಮನ ಪ್ರತಿಯೊಬ್ರು ಇನ್ವಿಟೇಷನ್ ಅಲ್ಲೂ ಕೊನೆ ಪದ ಇರ್ತಿದೆ, ತಮ್ಮ ಸುಖಾಗಮನ ಬಯಸುವ ಬಂಧು ಮಿತ್ರರು ಅಥವಾ ತಮ್ಮ ಸುಖಾಗಮನ ಬಯಸುವ ಆಗಮನ ಅಭಿಲಾಷಿಗಳು, ಈ ತರ ಪದಗಳು. ಈ ಪದಗಳು ನಿಮ್ಮ ಮನೆಗಳಲ್ಲಿ ಪ್ರತಿ ಮಕ್ಕಳು ಕೊಟ್ಟು ಓದಿಸ್ತಿದ್ರು ಅದು ನೆನಪಿದ್ದೇ ಇರ್ತದೆ ಪತ್ರ ಓದೋರಿಗೆ. ಸೊ ಹಂಗಾಗಿ ತುಂಬಾ ಬಳಕೆಯಲ್ಲಿರೋ ಪದಗಳಾದ್ರೆ ತುಂಬಾ ಆಪ್ತ ಅನ್ಸುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅದು ಲೆಂತ್ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ತುಂಬಾ ಆಪ್ತವಾಗಿರೋ ವರ್ಡ್ ಅಂತ.
ಥಿಂಕ್ ಮಾಡಿಲ್ವಾ ಯಾವತ್ತು ನೀವು ಇಂಗ್ಲಿಷ್ ಟೈಟಲ್ ಬೇಕು ಅನ್ನೋದು.
ಆ, ಇಲ್ಲ, ಹಂಗೇನು ಬಂದಿಲ್ಲ. ಹಂಗೇನು ಹೇಳಿ. ಹಾ, ಇನ್ನ ಆರ್ಟಿಸ್ಟ್ ಈಗ ಅದೇ ಸರ್, ಈಗ ಇನ್ನ ಉಳಿದಿದ್ದ ತಾರಾಗಣ ಎಲ್ಲ ಇದು ಮಾಡ್ತಾ ಇದ್ವಿ.
ಅಲ್ಲ, ಅದನ್ನ ಅದು ಯಾವಾಗ ಗುಟ್ಟು ಅಂತ ನೀವು.
ಇಬ್ರು ಬರ್ತಾರೆ. The main ಒಂದು ಫೀಮೇಲ್ ಇದ್ರದ್ದು ಒಬ್ರು ಮೇಲ್ಗಡೆನೆ ಹೋಗುತ್ತೆ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ಬೇರೆ ಏನ ಆಕ್ಟರ್ಸ್ಗಳು ಅಂದ್ರೆ ಇಡೀ ಫ್ಯಾಮಿಲಿ ವ್ಯಾಲ್ಯೂಸ್ಗಳ ಬಗ್ಗೆ ಹೇಳ್ತಾರೆ, ಅಂದ್ರೆ ಕುಟುಂಬ ಮತ್ತು ಇದು ಆ ಒಂದು ಇದರಲ್ಲಿ ಹೋಗುತ್ತೆ ಸಿನಿಮಾದಲ್ಲಿ. ಮತ್ತೆ ಇನ್ನ ಆಕ್ಟರ್ಗಳು ಸಹ ಕಲಾವಿದರನ್ನೆಲ್ಲ ಇದು ಮಾಡ್ತೀವಿ. ತಾಂತ್ರಿಕ ವರ್ಗದಲ್ಲಿ ಅಂತ ಬಂದ್ರೆ ಈಗ ಸದ್ಯಕ್ಕೆ ಇನ್ನು ಅರ್ಜುನ್ ಜನ್ಯ ಸರ್ ಜೊತೆಲಿದ್ದಾರೆ. ಅದು ಬಿಟ್ಟರೆ ಇನ್ನ ರೈಟಿಂಗ್ ಇದರಲ್ಲಿ ಇನ್ನು ಪ್ರಶಾಂತ್ ರಾಜಪ್ಪ ಸರ್ ಇದರಲ್ಲಿ ಬರೀತಾರೆ. ಮತ್ತೆ ನನ್ನ ಜೊತೆ ಸ್ಕ್ರಿಪ್ಟ್ ಕೋ ರೈಟ್ ಶಂಭುಲಿಂಗಪ್ಪ ಅಂತ ಇದ್ದಾರೆ. ಸೊ ಫಸ್ಟ್ ನಾನು ಕಾನ್ಸಂಟ್ರೇಟ್ ಮಾಡಿ ತಕ್ಷಣ ಇನ್ನು ಉಳಿದಿದ್ದೆಲ್ಲ.
ಶಿವರಾತ್ರಿ ದಿನ ಯಾಕೆ ಹೊಟ್ಟೆ ಹೊಡ್ಕೋತೀವಿ ನಾವು?
ಗಣಿ ಸರ್, ಗಣಿ ಸರ್, ಇಲ್ಲಿ ಫ್ಯಾಮಿಲಿ ಡ್ರಾಮಾ ಆಗಿರೋದ್ರಿಂದ ಕೇಳ್ತಾ ಇದ್ದೀನಿ. ಇತ್ತೀಚೆಗೆ ನಾವು ಕೌಟುಂಬಿಕ ಮೌಲ್ಯಗಳಿಂದ ತುಂಬಾ ದೂರ ಸರಿತಾ ಇದ್ದೀವಿ. ಆ, ಒಟ್ಟಿಗೆ ಊಟ ಮಾಡ್ ಮಾಡೋದಕ್ಕೂ ನಮಗೆ ಟೈಮ್ ಸಿಗಲ್ಲ. ಈ ವಿಷಯಗಳನ್ನೆಲ್ಲ ಹೇಗೆ ಡಿಫೈನ್ ಮಾಡ್ತೀರಾ ನೀವು?
ನಾನು ಒಂದೊಂದ್ಸಲಿ ಒಬ್ಬೊಬ್ಬನೇ ಊಟ ಮಾಡ್ತೀನಿ. ಅಂದ್ರೆ ಇವತ್ತು ಇತ್ತು, ಈಗ ಒಂಥರ ಇದೆ. ಅವಾಗ ವೈಫೈ ಇರಲಿಲ್ಲ, ಇದ್ರೂ ಕೂಡ ಒಂದು ಸ್ವಲ್ಪ ಡೌನ್ಲೋಡ್ ಮಾಡೋಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಬೇಕಾಗಿತ್ತು. ಈಗ ಫೈವ್ ಹಂಡ್ರೆಡ್ ಜಿ ಬಿ ಎಷ್ಟು ಬೇಕಾದ್ರೂ ಒಟ್ಟೊಟ್ಟಿಗೆ ಡೌನ್. ಅದು ಪ್ರೋಸೆಸ್ ಅಷ್ಟೇ. ಸೊ ವ್ಯಾಲ್ಯೂಸ್ನ ಬಗ್ಗೆ, ಆ ವ್ಯಾಲ್ಯೂಸ್ ಏನು ಫ್ಯಾಮಿಲಿ ವ್ಯಾಲ್ಯೂಸ್ ಇರುತ್ತೆ, ಅದು ಇದೇ ಇರುತ್ತೆ. ಜೊತೆಲಿ ಊಟ ಮಾಡಲ್ಲ ಅಂದ್ ಅಂದಿದ ತಕ್ಷಣ ಜೊತೆಲಿ ಇರಲ್ಲ ಅಂತ ಏನಲ್ಲ ಅಂತ ನನ್ನ ಭಾವನೆ. ಎಲ್ಲ ಹಬ್ಬಕ್ಕೆ ಗಿಬ್ಬಕ್ಕೆ ಎಲ್ಲಾದ್ರೂ ಸಿಗ್ತಾ ಇರ್ತಾರಲ್ಲ ಫ್ಯಾಮಿಲಿ. ಇವತ್ತು ಹಾಗೆ ನೋಡಿದ್ರೆ ಖರ್ಚು ಹಾಗಿದೆ ಇವತ್ತೆಲ್ಲ ಕಡೆ. ಒಂದು ಫ್ಯಾಮಿಲಿ ನಡಿಬೇಕು ಅಂದ್ರೆ ಎಲ್ಲ ದುಡಿಲೇಬೇಕು, ಮಕ್ಕಳು ಫೀಸ್ ಎಲ್ಲ ತುಂಬಾ ಕೆಲಸ ಇರುತ್ತಲ್ಲ.
ಓಕೆ, Questions ಆಯ್ತು ಅನ್ಕೋತೀನಿ.
Bro, mic mic.
ಓಕೆ, ಮತ್ತೊಮ್ಮೆ ತಮ್ಮ ಸುಖಾಗಮನ ಬಯಸುವ. Yes sir,
Thank you, thank you very much.
yes sir, ಮತ್ತೊಮ್ಮೆ ತಮ್ಮ ಸುಖಾಗಮನ ಬಯ ಪ್ರಶ್ನೆ ಇದೆಯಾ?
ಸರ್ ಸರ್ ಹಾ, ಒಂದು ಲಾಸ್ಟ್ ಸರ್, ಡೈರೆಕ್ಟರ್ ಸರ್, ನನ್ನ ಪ್ರಶ್ನೆ ಸರ್, ನಿಮಗೆ ಪ್ರಶ್ನೆ ಅಂದ್ರೆ ನಿನ್ನೆ ಒಂದು ಪೋಸ್ಟ್ ಹಾಕಿದ್ರಿ ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್, ಅದರಲ್ಲಿ ಬರ್ದಿದ್ದೀರಾ ಅಂದ್ರೆ ಪಡೆದುಕೊಂಡವರ ಪ್ರೀತಿಗಿಂತ ಕಳೆದುಕೊಂಡವರ ಪ್ರೀತಿ ಅಮರ ಅಂತ.
ಹಾ.
ಹೌದು, ಕೇಳಿಸ್ತು.
ಅಂದ್ರೆ ಪಡೆದುಕೊಂಡ ಪ್ರೀತಿಗಿಂತ ಕಳೆದುಕೊಂಡ ಪ್ರೀತಿ ಅಮರ ಅಂತ. ಅಂದ್ರೆ ಮತ್ತೊಮ್ಮೆ ನಾವು ಆ ಪ್ರೀತಮ್ನ ನೋಡ್ಬೋದಾ, ಅದೇ ತರದ ಪಾತ್ರ ಇರುತ್ತಾ ಅಂತ ಮತ್ತೆ ಬ್ರೇಕಪ್ ಮಾಡಿಸ್ತೀರಾ ಗಣೇಶ್ ಸರ್ಗೆ?
ಇಲ್ಲ, ಅದಕ್ಕೂ ಇದಕ್ಕೆಲ್ಲ ನಿನ್ನೆ ವ್ಯಾಲೆಂಟೈನ್ಸ್ ಡೇ ಇದ್ದಿದ್ರಿಂದ ಅದು ಬಳಸಿದ್ದು. ಅಂದ್ರೆ ವಿ ಸೆಲೆಬ್ರೇಟೆಡ್ ಆ ಇದನ್ನ ಮೋಸ್ಟ್ ಆಫ್ the ಇದು. ಇಲ್ಲಿ ಪಡೆದುಕೊಂಡವ್ರು ಹೆಚ್ಚು ಅಂತಲ್ಲ, ಕಳೆದುಕೊಂಡವ್ರದ್ದು ಅಮರ ಅನ್ನೋದೇನಕ್ಕೆ ಅಂದ್ರೆ ಆ- ಅದು ಸಿನಿಮಾಗೆ ತುಂಬಾ ರಿಲೇಟೆಡ್ ಬಂದಿಲ್ಲ. ನಿನ್ನೆ ವ್ಯಾಲೆಂಟೈನ್ಸ್ ಡೇ ಇದ್ದಿದ್ರಿಂದ ಇದನ್ನ ಮಾಡಿದ್ದು. ಬಟ್ ಒಂದಿಷ್ಟು ವಿಷಯ ಕಳೆದುಕೊಳ್ಳೋದಾಗ್ಲಿ ಅದಾಗ್ಲಿ ಯಾವ ರೀತಿ ಇರುತ್ತೆ ಅನ್ನೋದು ಇರುತ್ತೆ ಹೊರತು ತುಂಬಾ ಪ್ಯಾಥೋ ಆ ಥರದ್ದು ಏನಿರಲ್ಲ ಸಿನಿಮಾದಲ್ಲಿ.
Thank you.
Thank you, thank you so much. ಮತ್ತೊಮ್ಮೆ ಪ್ರಶ್ನೆಗಳನ್ನ ಕೇಳಿದಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ.
ಇಲ್ಲ ಇಲ್ಲ.
ಇದೀಗ ಒಂದು ಗ್ರೂಪ್ ಫೋಟೋಗೆ ದಯವಿಟ್ಟು ಜೊತೆಯಾಗಿ ನಿಲ್ಬೇಕು. ವೈಷ್ಣವಿ ಫಿಲ್ಮ್ಸ್ ಪ್ರೆಸೆಂಟ್ಸ್ ತಮ್ಮ ಸುಖಾಗಮನ ಬಯಸುವ ಇವತ್ತು ಮುಹೂರ್ತ ನೆರವೇರಿದೆ. ದಯವಿಟ್ಟು ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಸಿನಿಮಾ ತಂಡದ ಮೇಲೆ ಇರಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಸಮರ್ಪಿಸ್ತಾ.